ಆ ಹೌದೌದು, ಅದೇನೋ ಟ್ರೈ ಮಾಡ್ತಾ ಇರ್ತೀನಿ ನಾನು. ಅದೇನೋ ಅನ್ನಿಸ್ತು, ಆ ಗ್ಯಾಂಗ್ ಸಿಕ್ಕಿದ್ರು, ಏನೋ ಟ್ರೈ ಮಾಡೋಕು ತುಂಬ ದಿವಸ ಹೇಳ್ತಾಯಿದ್ರು. ಟೈಮ್ ಸಿಕ್ತು ಕರೆಕ್ಟಾಗಿ, ಗ್ಯಾಪ್ ಇತ್ತು ಎರಡು ಶೂಟಿಂಗ್ ಮಧ್ಯೆ, ಹಾಗಾಗಿ ಟ್ರೈ ಮಾಡಿದ್ವಿ. ಆ್ಯಂಡ್ ನಾನು ಅವ್ರಿಗೆ ಅದನ್ನೇ ಹೇಳಿದ್ದೆ, ನಾನು ನಾನು ಇಲ್ಲಿವರೆಗೂ ನೋಡದೇ ಇರೋ ರಮೇಶ್ ಬೇಕು, ಒಂದು ಸರ್ಪ್ರೈಸ್ ಇರಬೇಕು. ಅಂದರೆ ಜನ ಸರ್ಪ್ರೈಸ್ ಆಗೋದ್ರಲ್ಲಿ ನಾನೇ ಸರ್ಪ್ರೈಸ್ ಆಗಬೇಕು ನಾನು ಮಾಡುವಂಥ ವಿಷಯಗಳು ಅಥವಾ ಅದರ ಬಗ್ಗೆ. ಹಾಗಾಗಿ ಆ ಹುಡುಗರು ಬಿಟ್ಟಿದ್ದೆ, ಏನೋ ಹೊಸದಾಗಿ ಟ್ರೈ ಮಾಡಿ ಅಂತ. ಸೊ ಅವರು ಡಿಸೈನ್ ಮಾಡಿದ ಕಾಸ್ಟ್ಯೂಮ್ಸ್ ಆಗಲಿ, ತೆಗೆದಿದ್ದ ಶಾರ್ಟ್ಸ್ ಆಗಲಿ ಎಲ್ಲ ಡಿಫ್ರೆಂಟ್ ಆಗಿತ್ತು. I just went with them. ಇಲ್ಲ ಇಲ್ಲ, big boss ಎಷ್ಟು ಚೆನ್ನಾಗಿ ಮಾಡ್ತೀಯಾರ ಸುದೀಪ್ ಅವರು, ಆಗ ಆ್ಯಂಕರ್ ಅದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೆಲ್ಲ ಏನು ಮಾತುಕತೆನೇ ನಡೆದಿಲ್ಲ ನಮ್ಮ ಹತ್ರ, ಯಾರು ಯಾವತ್ತೂ ಏನು ಬಂದಿಲ್ಲ. ನಮ್ಮ ಸೆಕ್ಟರ್ ಬೇರೆ, ನಾನು ಮಾಡ್ಕೊಂಬಂದ ವೀಕೆಂಡ್ ವಿತ್ ರಮೇಶ್ ಇರ್ಬೋದು. ನಾನು ಹದಿನೈದು ವರ್ಷದಿಂದ ಶೋಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಪ್ರೀತಿಯಿಂದ ರಮೇಶ್ ಆಯಿತು, ರಾಜಾರಾಣಿ ರಮೇಶ್ ಆಯಿತು, ಕನ್ನಡದ ಕೋಟ್ಯಾಧಿಪತಿ ಆಯಿತು, ವೀಕೆಂಡ್ ವಿತ್ ರಮೇಶ್ ಐದು ಸೀಸನ್ ಆಯಿತು, ಈಗ ಮಹಾನಟಿ ಆಯಿತು. ಹಾಗೆ ನಾನು ನನ್ನ ರೂಟಲ್ಲಿ ಹೋಗ್ತಾ ಇದ್ದೀನಿ. ನಾ ಈ ಆಫರ್ ನನಗೇನು ಬಂದಿಲ್ಲ, ಗೊತ್ತಿಲ್ಲ. ಜನ ಎಲ್ಲರೂ ಕೇಳ್ತಾನೆ ಇದ್ದಾರೆ, ಅದು ಚಾನಲ್ಗೆ ಬಿಟ್ಟಿದ್ದು. ಈಗ ನಾವು ಆಲ್ರೆಡಿ ಮಹಾನಟಿ ಬೇರೆ ಶುರು ಮಾಡಿದ್ದೀವಿ, ಸೊ ನೋಡಬೇಕು. ಅದೇ ಅದು ಇಪ್ಪತ್ತು ವರ್ಷ ಅಲ್ಲ, ಇನ್ನೂ ಇಪ್ಪತ್ತು ವರ್ಷ ಆದರೂ ಕೆಲವು ಸತ್ಯಗಳು ಕೆಲವು ಸತ್ಯಗಳಾಗಿ ಉಳಿಯುತ್ತೆ. ಇಪ್ಪತ್ತು ವರ್ಷ ಮಾತ್ರ ಅಲ್ಲ, ಶತಮಾನಗಳಿಂದ ಕೆಲವು ವಿಷಯಗಳು. ಈಗ ನಾನು ಅದೇ ಮುಂದೆ ಕೂಡ ಹೇಳ್ತಿದ್ದೆ, ಹಾ ಸತ್ಯ ಹರಿಶ್ಚಂದ್ರ ನಾವು ನೋಡುವಂಥ kannada ಸಿನಿಮಾ ಎಷ್ಟು ಹಳೇದದು. ಅದರ ಅದರ ಏನಂದ್ರೆ ತಾಯಿಗೆ ಕೊಟ್ಟದ ಮಾತನ್ನು ಉಳಿಸ್ಕೋಬೇಕು ಅನ್ನೋದು ಕೆ ಜಿ ಎಫ್ ಅಲ್ಲಿತ್ತು. ಹರಿಶ್ಚಂದ್ರ ಅಲ್ಲೇನು ಅಲ್ಲೂ ಕೊಟ್ಟಿದ್ದ ಮಾತ್ರ ಉಳಿಸ್ಕೋಬೇಕು ಅಂತ. ಕೆಲವು ಸತ್ಯಗಳು ಶಾಶ್ವತ ಸರ್, ಕೊಟ್ಟಿದ್ದ ಮಾತ್ರ ಉಳಿಸ್ಕೋಬೇಕು. ಅದು ಹರಿಶ್ಚಂದ್ರ ಅಲ್ಲಿ ಹೇಳಿದಾಗಲೂ ಹಿಟ್ಟು, ಕೆ ಜಿ ಎಫ್ ಅಲ್ಲಿ ಹೇಳಿದಾಗಲೂ ಹಿಟ್ಟು. ಅದೇ ಥರನೇ ಕೆಲವು ವಿಷಯಗಳು. ಯಾಕೆ ಒಂದು ಆಪ್ತಮಿತ್ರ ಹಿಟ್ಟಾಗುತ್ತೆ, ಯಾಕೆ ಭೈರಾದೇವಿ ಬಗ್ಗೆ ನಮ್ಗೆ ಹೋಪ್ ಇದೆ ಅಂದರೆ, ಓ ಹೇಳ್ತಿರೋ ವಿಷಯಗಳೆಲ್ಲ ಆ ಸರ್ವಕಾಲದ ಸತ್ಯಗಳದಲ್ಲ. ಮಾಡೋದು ನಾವು ಮೊದಲಿಂದ ಹೇಳ್ಬೋದು, ಮಾಡೋದು ಎಲ್ಲವನ್ನು ಮನಸ್ಫೂರ್ತಿಯಾಗಿ ಮಾಡಿ ಸರ್. ಅರ್ಧ ಮನಸ್ಸಲ್ಲಿ ಎಲ್ಲ ಮಾಡಲೇಬೇಡಿ, ಹಂಗೆ ಹೊಡೀರಿ ಸಿಕ್ಸರು ಮಾಡಿದ್ದೆಲ್ಲ. ನಾನು ಹೇಳ್ತೀನಲ್ಲ, ನಾನು ಹತ್ತು ಕೋಟಿ ಪಿಕ್ಚರ್ ಮಾಡೋದು ಸರಿ, ನೂರು ಕೋಟಿ ಪಿಕ್ಚರ್ ಮಾಡೋದು ಸರಿ, ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಆಗಿದ್ರು ಸರಿ, ಅಷ್ಟೇ ಎಫರ್ಟ್ ಹಾಕ್ತೀನಿ, ಅಷ್ಟೇ ಪ್ರೀತಿಯಿಂದ ಮಾಡ್ತೀನಿ. ಇದು ಹತ್ತು ಕೋಟಿ ಪಿಕ್ಚರ್ ಮಾಡೋದು ಜಾಸ್ತಿ ಗಮನ ಕೊಡೋದು, ಇದು ಬರೀ ಇನ್ಸ್ಟಾಗ್ರಾಮ್ ಪೋಸ್ಟ್ ಅಂತ ತಳ್ಳಾಕೋದು, ಹಂಗೆಲ್ಲ ಮಾಡೋದೇ ಇಲ್ಲ ನಾನು. ಹಾಗಾಗಿ ಮಾಡೋದನ್ನೆಲ್ಲ ಪ್ರೀತಿಯಿಂದ ಮಾಡಿ ಎಲ್ಲರೂ ಸರ್. ಎಲ್ರಿಗೂ ಸಮಸ್ಯೆ ಇದೆ ಸರ್. ನಾನು ಮೊನ್ನೆ ಇನ್ನೊಂದು ಕಡೆ ಕೂಡ ಅದನ್ನು ಹೇಳಿದೆ, ಬ್ಯೂಟಿಫುಲ್ ಲೈನ್ ಅದು. ಕಾರ್ಲ್ ಯುಂಗ್ ಹೇಳಿದ್ರು, ಸ್ವರ್ಗದಲ್ಲಿ ಇರುವಂಥ ಎಲ್ಲ ಮರಗಳ ಬೇರುಗಳು ನರಕದಲ್ಲಿ ಇರುತ್ತೆ ಅಂತ. ಬೇರು ನರಕದಲ್ಲಿರ್ಬೋದು ಸರ್, ಮರ ಸ್ವರ್ಗದಲ್ಲಿರುತ್ತೆ. ಯಾರಿಗೂ ಅವಮಾನ ಆಗಿಲ್ಲ, ಯಾರಿಗೂ ಬೇಜಾರಾಗಿಲ್ಲ, ಯಾರು ತೊಂದರೆಗಳಿಲ್ಲ, ಯಾರು ಸಮಸ್ಯೆಗಳಿಲ್ಲ, ಅದೆಲ್ಲ ಎಲ್ಲಿ ನರಕದಲ್ಲಿರಲಿ, ನೀವು ಬನ್ನಿ ಹೂ ಬಿಡಿ ಸ್ವರ್ಗದಲ್ಲಿ. ಅದನ್ನೆಲ್ಲ ವೈಯಕ್ತಿಕ ಗೋಳುಗಳು ಎಲ್ರಿಗೂ ಇದ್ದಿದ್ದೆ, ಗುದ್ದಾಟಗಳು ಗೋಳಾಟಗಳು ಎಲ್ಲರ ಲೈಫಲ್ಲಿ ಇದೆ, ಯಾರು ಎಸ್ಕೇಪ್ ಮಾಡೋಕ್ಕಾಗಲ್ಲ. ಅದೆಲ್ಲ ನರಕ ಬೇರಲ್ಲಿ ಇದ್ದರು.